ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಸೋನಿಯಾ ಗಾಂಧಿ ಕುಟುಂಬದ ಜೊತೆ ಅಮೆರಿಕನ್ ಉದ್ಯಮಿ ಜಾರ್ಜ್ ಸೋರಸ್ ನಡುವಿನ ಸಂಪರ್ಕ ನಿಜಕ್ಕೂ ಗಂಭೀರ ಹಾಗೂ ಕಳವಳಕಾರಿ ಅಂತ ಕೇಂದ್ರ ಆರೋಪಿಸಿದೆ. ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಈ ಕುರಿತು ಸೋನಿಯಾ ರಾಹುಲ್ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಇಂತಹ ವಿಷಯಗಳನ್ನು ರಾಜಕೀಯ ದೃಷ್ಟಿಕೋನದಿಂದ ನೋಡಬಾರದು, ದೇಶದ ಏಕತೆಯ ದೃಷ್ಟಿಯಿಂದ ನೋಡಬೇಕು ಅಂತ ಕಿರಣ್ ಹೇಳಿದ್ದಾರೆ. ಇದೊಂದು ಪ್ರಮುಖ ವಿಷಯವಾಗಿದ್ದು ಇದರಲ್ಲಿ ರಾಜಕೀಯ ಬೆರೆಸುತ್ತಿಲ್ಲ. ಜಾರ್ಜ್ ಸೋರಸ್ ಅವರ ಪ್ರತಿಷ್ಠಾನದಿಂದ ಹಣಕಾಸು ಪಡೆದ ಸಂಸ್ಥೆಗಳೊಂದಿಗೆ ಸೋನಿಯಾ ಗಾಂಧಿ ಸಂಬಂಧ ಹೊಂದಿದ್ದಾರೆ ಅಂತ ಕಿರಣ್ ರಿಜಿಜು ಹೇಳಿದ್ದಾರೆ. ವಿಚಿತ್ರ ಅಂದರೆ ಇಂತಹ ಸಂಸ್ಥೆಗಳು ಕಾಶ್ಮೀರವನ್ನ ಪ್ರತ್ಯೇಕ ಘಟಕವಾಗಿ ಪರಿಗಣಿಸುವಂತಹ ವಿವಾದಾತ್ಮಕ ನಿಲುವುಗಳನ್ನ ಬೆಂಬಲಿಸಿವೆ ಅಂತ ಸಚಿವ ಕಿರಣ್ ರಿಜಿಜು ನೇರವಾಗಿ ಆಪಾದನೆ ಮಾಡಿದ್ದಾರೆ. ಇನ್ನು ಸಂಸತ್ತಿನಲ್ಲೂ ಸೋರಸ್ ವಿಚಾರ ಗದ್ದಲ ಎಬ್ಬಿಸಿದೆ. ರಾಜ್ಯಸಭೆಯಲ್ಲಿ ಈ ವಿಷಯವಾಗಿ ಕೋಲಾಹಲ ನಿರ್ಮಾಣವಾಗಿತ್ತು. ಇನ್ನು ಆಡಳಿತಾರೂಢ ಬಿಜೆಪಿ ವಿಷಯವನ್ನ ಅದಾನಿ ಕೇಸ್ಗೆ ಪ್ರತ್ಯಸ್ತರವಾಗಿ ಪ್ರಯೋಗಿಸಲು ಮುಂದಾಗಿದೆ. ಹೀಗಾಗಿ ದೊಡ್ಡ ಮಟ್ಟದಲ್ಲೇ ತಯಾರಿ ಮಾಡಿಕೊಂಡಿದೆ. ಅಲ್ಲದೆ ಸಂಸತ್ತಿನಲ್ಲಿ ಘಟನೆ ಕುರಿತು ಸ್ಪಷ್ಟೀಕರಣ ನೀಡುವುದಾಗಿ ಸಚಿವರು ಹೇಳಿದ್ದಾರೆ. ಹೀಗಾಗಿ ಸೋರಸ್ ಸೋನಿಯಾ ಲಿಂಕ್ ಕಾಂಗ್ರೆಸ್ಗೆ ಮುಳುವಾಗುವ ಸಾಧ್ಯತೆ ಇದೆ. ನರೇಂದ್ರ ಮೋದಿ ವಿರುದ್ಧ ಒಂದಾಗಿದ್ದ ಇಂಡಿಯಾ ಕೂಟದಲ್ಲೀಗ ಎಲ್ಲವೂ ಸರಿಯಿಲ್ಲ. ಕೆಲವೊಂದು ವಿಚಾರದಲ್ಲಿ ಅಂಗಪಕ್ಷಗಳ ನಡುವೆ ನಾನೊಂದು ತೀರಾ ನೀನೊಂದು ತೀರಾ ಎನ್ನುವ ಪರಿಸ್ಥಿತಿ ಇದೆ. ಇದೀಗ ಸಂಸತ್ತಿನ ಆಸನಗಳ ವಿಚಾರದಲ್ಲೂ ಮುಸುಕಿನ ಗುದ್ದಾಟ ನಡೀತಾ ಇದೆ. ಸಮಾಜವಾದಿ ಪಕ್ಷಕ್ಕೆ ಈ ಹಿಂದೆ ನೀಡಲಾಗಿದ್ದ ಮುಂದಿನ ಸಾಲಿನ ಸೀಟ್ನಲ್ಲಿ ಕೋಕ್ ನೀಡಲಾಗಿದೆ. ಮೊದಲ ಸಾಲಿನಲ್ಲಿ ಕುಳಿತುಕೊಂಡಿದ್ದ ಅಯೋಧ್ಯೆ ಸಂಸದ ಅವಧೇಶ್ ಪ್ರಸಾದ್ ಅವರನ್ನ ಮೊದಲನ ಸಾಲಿನಿಂದ ಎತ್ತಂಗಡಿ ಮಾಡಲಾಗಿದೆ. ಇದು ಸಮಾಜವಾದಿ ಪಕ್ಷದ ಕಣ್ಣು ಕೆಂಪಗಾಗಿಸಿದೆ. ಈ ವಿಚಾರದಲ್ಲಿ ಕಾಂಗ್ರೆಸ್ ನಾಯಕ, ವಿಪಕ್ಷಗಳ ಮುಖಂಡ ರಾಹುಲ್ ಗಾಂಧಿ ಮೌನವಾಗಿರುವುದು ಅಖಿಲೇಶ್ ಅವರನ್ನ ಕೆರಳಿಸಿದೆ. ಅಂದಹಾಗೆ ರಾಹುಲ್ ಗಾಂಧಿ ಸದನದಲ್ಲಿ ಈ ವಿಷಯವನ್ನ ಪ್ರಸ್ತಾಪಿಸುತ್ತಾರೆ ಎಂದು ಎಸ್ಪಿ ಬಹುಶಃ ಆಶಿಸಿತ್ತು. ಆದರೆ ಇದು ಇಲ್ಲಿವರೆಗೆ ಕಂಡುಬಂದಿಲ್ಲ. ಅಲ್ಲದೆ ಅಖಿಲೇಶ್ ಯಾದವ್ ಅವರನ್ನ ಬ್ಲಾಕ್ 3ಕ್ಕೆ ಸ್ಥಳಾಂತರಿಸಿರುವುದು ಸಹ ಪಕ್ಷದಲ್ಲಿ ಅಸಮಾಧಾನ ಮೂಡಿಸಿದೆ. ಮತ್ತೊಂದೆಡೆ ಕೇರಳದ ವಯನಾಡ್ನಿಂದ ಆಯ್ಕೆಯಾಗಿರುವ ಪ್ರಿಯಾಂಕಾಗೆ ಸಿಗುತ್ತಿರುವ ಆದ್ಯತೆ ಎಸ್ಪಿ ಸಂಸದರಿಗೆ ಸಿಗುತ್ತಿಲ್ಲ ಎನ್ನುವುದು ನೋವು ತಂದಿದೆ ಅಂತ ನಾಯಕರು ಹೇಳ್ತಿದ್ದಾರೆ. ಹೀಗಾಗಿ ರಾಹುಲ್ ವಿರುದ್ಧ ಎಸ್ಪಿ ನಾಯಕರು ಒಳಗೊಳಗೆ ತೀರಾ ಬೇಸರಗೊಂಡಿದ್ದಾರೆ ಎನ್ನಲಾಗಿದೆ. ಫೆಬ್ರವರಿಯಲ್ಲಿ ನಡೆಯಲಿರುವ ದೆಹಲಿ ವಿಧಾನಸಭಾ ಚುನಾವಣೆಗೆ ಆಮ್ ಆದ್ಮಿ ಪಕ್ಷ ಭರ್ಜರಿಯಾಗಿ ತಯಾರಿ ನಡೆಸ್ತಾ ಇದೆ. ಈಗಾಗಲೇ ಅಭ್ಯರ್ಥಿಗಳ ಮೊದಲ ಪಟ್ಟಿ ಬಿಡುಗಡೆ ಮಾಡಿದ್ದ ಪಕ್ಷ ಇದೀಗ ಅಭ್ಯರ್ಥಿಗಳ ಎರಡನೇ ಪಟ್ಟಿ ಪ್ರಕಟಿಸಿದೆ. ಅಚ್ಚರಿ ಎನ್ನುವಂತೆ ಹಿರಿಯ ನಾಯಕ ಮನೀಶ್ ಸಿಸೋಡಿಯಾ ಕ್ಷೇತ್ರವನ್ನ ಬದಲಾಯಿಸಲಾಗಿದೆ. ಅವರಿಗೆ ಪತ್ಪಗಂಜ್ ಬದಲಾಗಿ ಜಂಗ್ಪುರ ಕ್ಷೇತ್ರದಿಂದ ಟಿಕೆಟ್ ನೀಡಲಾಗಿದೆ. ಇನ್ನು ಪತ್ಪಗಂಜ್ನಿಂದ ಇತ್ತೀಚೆಗೆ ಪಕ್ಷಕ್ಕೆ ಸೇರ್ಪಡೆಗೊಂಡ ಅವಾದ್ ವೋಜಾ ಅವರಿಗೆ ಟಿಕೆಟ್ ನೀಡಲಾಗಿದೆ. ಉಳಿದಂತೆ ಮಾದಿಪುರದಿಂದ ರಾಖಿ ಬಿರ್ನಾಲ್ಗೆ ಟಿಕೆಟ್ ನೀಡಲಾಗಿದೆ ಹಾಗೂ ಮತ್ತೊಬ್ಬ ಮುಖಂಡ ಪ್ರವೀಣ್ ಕುಮಾರ್ ಅವರಿಗೆ ಜನಕಾಪುರಿಯಿಂದ ಟಿಕೆಟ್ ನೀಡಲಾಗಿದೆ.
ಕಳೆದ 10 ವರ್ಷದ ಅವಧಿಯಲ್ಲಿ ಭಾರತ ವಿಶ್ವದ 5ನೇ ಅತಿದೊಡ್ಡ ಆರ್ಥಿಕತೆಯಾಗಿ ಹೊರಹೊಮ್ಮಿದೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದಾರೆ. ರಾಜಸ್ಥಾನದಲ್ಲಿ ಹೂಡಿಕೆ ಸಮಾವೇಶ ಉದ್ಘಾಟಿಸಿ ಮಾತನಾಡಿದ ಅವರು, ಇಡೀ ಜಗತ್ತು ಭಾರತದತ್ತ ಅಚ್ಚರಿಯಿಂದ ನೋಡುತ್ತಿದೆ ಎಂದಿದ್ದಾರೆ. ಇಂದು ಪ್ರಪಂಚದ ಪ್ರತಿಯೊಬ್ಬ ತಜ್ಞರು, ಪ್ರತಿಯೊಬ್ಬ ಹೂಡಿಕೆದಾರರು ಭಾರತದ ಬಗ್ಗೆ ಉತ್ಸುಕರಾಗಿದ್ದಾರೆ. ಸುಧಾರಣೆ, ಸಾಧನೆ, ಪರಿವರ್ತನೆ ಎಂಬ ಮಂತ್ರವನ್ನು ಅನುಸರಿಸಿ ಭಾರತ ಮಾಡಿರುವ ಅಭಿವೃದ್ಧಿಯು ಪ್ರತಿಯೊಂದು ಕ್ಷೇತ್ರದಲ್ಲೂ ಗೋಚರಿಸುತ್ತಿದೆ. ಸ್ವಾತಂತ್ರ್ಯದ ನಂತರ ಭಾರತವು ವಿಶ್ವದ 11ನೇ ಅತಿ ದೊಡ್ಡ ಆರ್ಥಿಕತೆಯಾಗಿತ್ತು. ಆದರೆ ಕಳೆದ 10 ವರ್ಷಗಳಲ್ಲಿ ಭಾರತವು ವಿಶ್ವದ 5ನೇ ಅತಿ ದೊಡ್ಡ ಆರ್ಥಿಕತೆಯಾಗಿ ಬೆಳೆದಿದೆ ಅಂತ ಪ್ರಧಾನಿ ಹೆಮ್ಮೆ ವ್ಯಕ್ತಪಡಿಸಿದ್ದಾರೆ. ತಮ್ಮ ಸರ್ಕಾರವು ಅಭಿವೃದ್ಧಿ ಜೊತೆಗೆ ಪರಂಪರೆ ಎಂಬ ಮಂತ್ರವನ್ನು ಅನುಸರಿಸ್ತಾ ಇದೆ. ಇಂದಿನ ಯುಗ ತಂತ್ರಜ್ಞಾನ ಮತ್ತು ಡೇಟಾದಿಂದ ನಡೆಸಲ್ಪಡುವ ಶತಮಾನವಾಗಿದೆ. ಇವೆರಡಕ್ಕೂ ನಮ್ಮ ಸರ್ಕಾರ ಪ್ರಧಾನ ಆದ್ಯತೆ ನೀಡಿದೆ ಅಂತ ಪ್ರಧಾನಿ ಒತ್ತಿ ಹೇಳಿದ್ರು. ಅಲ್ಲದೆ ಪ್ರಸ್ತುತ ಭಾರತವು ಪ್ರಜಾಪ್ರಭುತ್ವ, ಜನಸಂಖ್ಯಾಶಾಸ್ತ್ರ ಮತ್ತು ಡೇಟಾದ ನಿಜವಾದ ಶಕ್ತಿಯನ್ನ ಜಗತ್ತಿಗೆ ತೋರಿಸ್ತಾ ಇದೆ ಅಂತ ಮೋದಿ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಜ್ಞಾನ ವಿಜ್ಞಾನ ಬೆಳೆದಂತೆಲ್ಲ ಮನುಷ್ಯರು ಮತ್ತಷ್ಟು ಸುಕ್ಷಿತರಾಗ್ತಾರೆ ಅನ್ನುವ ನಂಬಿಕೆ ಇತ್ತು. ಆದರೆ ಪರಿಸ್ಥಿತಿ ಮಾತ್ರ ಉಲ್ಟಾ ಆಗ್ತಿದೆ. ಉತ್ತರ ಪ್ರದೇಶದ ಗಾಜಿಯಾಬಾದ್ನಲ್ಲಿ ಅಮಾನುಷ ಘಟನೆಯೊಂದು ವರದಿಯಾಗಿದೆ. ಮನೆಯೊಂದರ ಶೌಚಾಲಯದ ಪೈಪ್ನಲ್ಲಿ 6 ತಿಂಗಳ ಭ್ರೂಣ ಸಿಲುಕಿರುವ ವಿಲಕ್ಷಣ ಘಟನೆ ನಡೆದಿದೆ. ಮನೆಯ ನೀರು ಹೋಗುವ ಕೊಳಾಯಿಯಲ್ಲಿ ಈ ಭ್ರೂಣ ಪತ್ತೆಯಾಗಿದ್ದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತೆ ಆಗಿದೆ. ದೇವೇಂದ್ರ ಅಲಿಯಾಸ್ ದೇವ ಎಂಬಾತ ಪೈಪ್ ಒಡೆದು ಭ್ರೂಣವನ್ನ ಹೊರತೆಗೆದಿದ್ದಾನೆ. ಮಾಹಿತಿ ಪಡೆದ ಇಂದಿರಾಪುರಂ ಪೊಲೀಸರು ಸ್ಥಳಕ್ಕಾಗಮಿಸಿ ಮನೆ ಮಾಲೀಕರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಬೆಳಗ್ಗೆ ಪೈಪ್ನಲ್ಲಿ ನೀರು ನಿಂತಿದ್ದರಿಂದ ಪೈಪ್ ಕಟ್ ಆಗಿದ್ದು ಪೈಪ್ನಲ್ಲಿ ಭ್ರೂಣ ಸಿಕ್ಕಿ ಹಾಕಿಕೊಂಡಿರುವುದು ಕಂಡು ಬಂದಿದೆ ಅಂತ ಹೇಳಲಾಗಿದೆ. ಭ್ರೂಣ ಸಿಕ್ಕ ಬಿಲ್ಡಿಂಗ್ನಲ್ಲಿ 9 ಬಾಡಿಗೆದಾರರು ವಾಸ ಮಾಡ್ತಾ ಇದ್ದಾರೆ. ಹೀಗಾಗಿ ಯಾರು ಅಪರಾಧ ಮಾಡಿದ್ದಾರೆ ಎಂಬುದನ್ನು ಖಚಿತಪಡಿಸಿಕೊಳ್ಳಲು ಬಾಡಿಗೆದಾರರ ಡಿಎನ್ಎಯನ್ನ ಭ್ರೂಣದ ಡಿಎನ್ಎಯೊಂದಿಗೆ ಹೊಂದಿಸಲಾಗುವುದು ಅಂತ ಪೊಲೀಸರು ತಿಳಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸಾರ್ವಜನಿಕ ಸೇವೆಯಲ್ಲಿರುವವರ ಮೇಲೆ ಹಲ್ಲೆಗಳು, ದಾಳಿಗಳು ನಡೀತಾನೆ ಇವೆ. ಇದೀಗ ಗುಜರಾತ್ನಲ್ಲಿ ಬ್ಯಾಂಕ್ ಮ್ಯಾನೇಜರ್ ಮೇಲೆ ಗ್ರಾಹಕನೊಬ್ಬ ಹಲ್ಲೆ ನಡೆಸಿದ್ದಾನೆ. ಸ್ಥಿರ ಠೇವಣಿ ಮೇಲೆ ತೆರಿಗೆ ಕಡಿತಕ್ಕೆ ಸಂಬಂಧಿಸಿದಂತೆ ಅಸಮಾಧಾನಗೊಂಡ ಗ್ರಾಹಕ ಮ್ಯಾನೇಜರ್ ಕಾಲರ್ ಪಟ್ಟಿ ಹಿಡಿದು ಹಿಗ್ಗಾಮುಗ್ಗಾ ಥಳಿಸಿದ್ದಾನೆ. ಅಹಮದಾಬಾದ್ನ ವಸ್ತ್ರಾಪುರ ಯೂನಿಯನ್ ಬ್ಯಾಂಕ್ ಶಾಖೆಯಲ್ಲಿ ಈ ಘಟನೆ ನಡೆದಿದೆ. ತನ್ನ ಠೇವಣಿ ಹಣದ ಮೇಲೆ ಜಾಸ್ತಿ ತೆರಿಗೆ ಹಾಕಲಾಗಿದೆ, ಇದರಿಂದ ನನಗೆ ನಷ್ಟವಾಗಿದೆ ಅಂತ ಆರೋಪಿಸಿರುವ ಜೈಮನ್ ರಾವಲ್ ಎನ್ನುವ ವ್ಯಕ್ತಿ ಶಾಖಾ ವ್ಯವಸ್ಥಾಪಕರ ಮೇಲೆ ಹಲ್ಲೆ ಮಾಡಿದ್ದಾನೆ. ಸದ್ಯ ಸ್ಥಳೀಯ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಸಿರಿಯಾ ಬಂಡುಕೋರರ ವಶವಾಗಿರುವಂತೆ ರಾಷ್ಟ್ರದಲ್ಲಿ ಹೊಸ ಶಕೆ ಆರಂಭವಾಗಿದೆ. ಅಸ್ಸಾದ್ ಪಲಾಯನದ ಬೆನ್ನಲ್ಲೇ ಸಿರಿಯಾದಲ್ಲಿ ಸಂಭ್ರಮ ಮನೆ ಮಾಡಿದೆ. 50 ವರ್ಷಗಳ ಕರಾಳ ಅಧ್ಯಾಯ ಮುಗಿದಿದೆ ಅಂತ ಜನತೆ ಸಂಭ್ರಮ ಪಡುತ್ತಿದ್ದಾರೆ. ಕಾರು, ಬೈಕ್ಗಳ ಮೂಲಕ ಸಿರಿಯಾ ಧ್ವಜ ಹಿಡಿದ ಯುವಕರು ಅಸ್ಸಾದ್ ಪತನವನ್ನ ಸಂಭ್ರಮಿಸುತ್ತಿದ್ದಾರೆ. ಈ ಮೂಲಕ ಬಂಡುಕೋರರ ಗುಂಪಿನ ಚಾಣಾಕ್ಷತನದಿಂದಾಗಿ 13 ವರ್ಷಗಳ ಸಂಘರ್ಷಮಯ ಸಿರಿಯಾ ಯುದ್ಧ ಕೊನೆಗೊಂಡಂತಾಗಿದೆ. ರಾಜಧಾನಿ ಡೆಮಸ್ಕಸ್ನಲ್ಲಿರುವ ಅಧ್ಯಕ್ಷರ ಗೃಹ ಕಚೇರಿಯನ್ನ ಬಂಡುಕೋರ ಗುಂಪುಗಳು ವಶಪಡಿಸಿಕೊಂಡಿವೆ. ಭಾರಿ ಬಿಗಿ ಪಹರೆ ಇದ್ದು ಮುಂದಿನ ಕಾರ್ಯತಂತ್ರಗಳ ಬಗ್ಗೆ ಕುತೂಹಲ ಗರಿಗೆದರಿದೆ. ಇನ್ನು ಇತ್ತ ದೇಶ ತೊರೆದಿರುವ ಅಧ್ಯಕ್ಷ ಬಶರ್ ಅಲ್ ಅಸಾದ್ ರಷ್ಯಾಗೆ ಪರಾರಿಯಾಗಿದ್ದಾನೆ. ರಷ್ಯಾ ಅಸಾದ್ ಕುಟುಂಬಕ್ಕೆ ಮಾನವೀಯ ನೆರವಿನ ಆಶ್ರಯ ನೀಡಿದೆ. ಆದರೆ ಅವರು ಯಾವ ಪ್ರದೇಶದಲ್ಲಿ ಇದ್ದಾರೆ ಎನ್ನುವುದು ನಿಗೂಢವಾಗಿದೆ. ಈ ಬಗ್ಗೆ ರಷ್ಯಾ ಯಾವುದೇ ಮಾಹಿತಿ ನೀಡಿಲ್ಲ. ಇನ್ನು ಸಿರಿಯಾ ಬಂಡುಕೋರರ ಪಾಲಾಗಿರುವಂತೆ ಇದೇ ಸಮಯವನ್ನ ಕಾಯುತ್ತಿದ್ದ ಅಮೆರಿಕ ಐಸಿಸ್ ಉಗ್ರ ಸಂಘಟನೆಗಳ ನೆಲೆಗಳ ಮೇಲೆ ದಾಳಿ ನಡೆಸಿದೆ. ಈ ಕುರಿತು ಅಮೆರಿಕ ಮಿಲಿಟರಿ ಪಡೆ ಮಾಹಿತಿ ದೃಢಪಡಿಸಿದೆ. ಭಾನುವಾರ ಸಿರಿಯಾದೊಳಗೆ ಐಸಿಸ್ ವಿರುದ್ಧ ತನ್ನ ಪಡೆಗಳು ದಾಳಿ ನಡೆಸಿದೆ ಅಂತ ಶ್ವೇತಭವನಕ್ಕೆ ಮಾಹಿತಿ ನೀಡಲಾಗಿದೆ. ತನ್ನ ಯುದ್ಧ ವಿಮಾನಗಳು ಇಸ್ಲಾಮಿಕ್ ಸ್ಟೇಟ್ ಭಯೋತ್ಪಾದಕರು ಮತ್ತು ಸ್ಥಾನಗಳನ್ನು ಗುರಿಯಾಗಿಸಿಕೊಂಡಿವೆ ಅಂತ ಯುಎಸ್ ಮಿಲಿಟರಿ ತನ್ನ ಹೇಳಿಕೆಯಲ್ಲಿ ತಿಳಿಸಿದೆ. B-52, F-15 ಮತ್ತು A-10 ಸೇರಿದಂತೆ ಯುಎಸ್ ವಾಯುಪಡೆಯ ವಿಮಾನಗಳನ್ನು ಬಳಸಿಕೊಂಡು ಮಧ್ಯ ಸಿರಿಯಾದಲ್ಲಿ 75ಕ್ಕೂ ಹೆಚ್ಚು ಐಸಿಸ್ ಶಿಬಿರಗಳ ಮೇಲೆ ಕರಾರುವಕ್ಕಾದ ದಾಳಿ ಮಾಡಲಾಗಿದೆ ಅಂತ ಹೇಳಲಾಗಿದೆ. ಇನ್ನು ಅಧ್ಯಕ್ಷ ಜೋ ಬೈಡನ್ ಸಹ ಐಸಿಸ್ ವಿರುದ್ಧ ಹರಿಹಾಯ್ದಿದ್ದಾರೆ. ಐಸಿಸ್ ಎಂದು ಕರೆಯಲ್ಪಡುವ ಇಸ್ಲಾಮಿಕ್ ಸ್ಟೇಟ್ ಉಗ್ರಗಾಮಿ ಗುಂಪು ಸಿರಿಯಾದಲ್ಲಿ ತನ್ನನ್ನು ತಾನು ಮರುಸ್ಥಾಪಿಸಲು ಪ್ರಸ್ತುತ ಪರಿಸ್ಥಿತಿಯನ್ನ ಲಾಭ ಪಡೆಯಲು ಪ್ರಯತ್ನಿಸುತ್ತಿದೆ ಅಂತ ಬೈಡನ್ ಆರೋಪಿಸಿದ್ದಾರೆ. ಅಮೆರಿಕದ ನಿಯೋಜಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಕ್ರಮ ವಲಸಿಗರ ವಿರುದ್ಧ ಗುಡುಗಿದ್ದಾರೆ. ತಾವು ಅಧಿಕಾರ ವಹಿಸಿಕೊಂಡ ನಂತರ ಅಕ್ರಮ ವಲಸಿಗರನ್ನ ದೇಶದಿಂದ ಗಡಿಪಾರು ಮಾಡುವ ಯೋಜನೆಯೊಂದಿಗೆ ಮುಂದುವರಿಯುವುದಾಗಿ ಹೇಳಿದ್ದಾರೆ. ಚುನಾವಣೆ ಸಮಯದಲ್ಲಿ ತಿಳಿಸಿದಂತೆ ಅಕ್ರಮ ವಲಸೆ ತಡೆಯೋದೇ ತಮ್ಮ ಗುರಿ ಅಂತ ಟ್ರಂಪ್ ಘೋಷಣೆ ಮಾಡಿದ್ದಾರೆ. ಶ್ವೇತಭವನದಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಅವರು ಈ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಕಾನೂನುಬದ್ಧವಾಗಿ ಅಮೆರಿಕಕ್ಕೆ ಬರುವವರಿಗೆ ದಾರಿಯನ್ನ ಸುಗಮಗೊಳಿಸುವುದು ತಮ್ಮ ಕೆಲಸ, ಅದರಂತೆ ಅಪರಾಧಿಗಳನ್ನ, ಅಕ್ರಮವಾಗಿ ಇರುವವರನ್ನ ಸಹಿಸಿಕೊಳ್ಳೋದಿಲ್ಲ ಅಂತ ಟ್ರಂಪ್ ನೇರ ಮಾತುಗಳಲ್ಲಿ ಹೇಳಿದ್ದಾರೆ. ರಾಜಕೀಯ ಸ್ಥಿತ್ಯಂತರಕ್ಕೆ ಮುನ್ನುಡಿ ಇಟ್ಟಿರುವ ದಕ್ಷಿಣ ಕೊರಿಯಾದಲ್ಲಿ ಬೆಳವಣಿಗೆಗಳು ಮುಂದುವರೆದಿದೆ. ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿ ಹಿಂಪಡೆದಿರುವ ಅಧ್ಯಕ್ಷ ಯುನ್ ಸುಕ್ ಯೋಲ್ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮಹಾಭಿಯೋಗ ಪ್ರಕ್ರಿಯೆಯಿಂದ ಬಚಾವಾದ್ರು ಅನ್ನುವಷ್ಟರಲ್ಲೇ ಇದೀಗ ವಿಪಕ್ಷಗಳು ಮತ್ತೊಮ್ಮೆ ಮಹಾಭಿಯೋಗ ಗೊತ್ತುವಳಿ ಮಂಡಿಸಲು ಮುಂದಾಗಿದೆ. ಅಲ್ಲದೆ ಸೌತ್ ಕೊರಿಯಾ ಕಾನೂನು ಸಚಿವಾಲಯ ಯುನ್ ಸುಕ್ ಯೋಲ್ ಅವರ ವಿದೇಶ ಪ್ರವಾಸದ ಮೇಲೆ ನಿರ್ಬಂಧ ಹೇರಿದೆ. ಯಾವುದೇ ಕಾರಣಕ್ಕೂ ದೇಶ ಬಿಟ್ಟು ತೆರಳದಂತೆ ಸೂಚನೆ ನೀಡಲಾಗಿದೆ. ಯೂನ್ ಈಗಾಗಲೇ ತುರ್ತು ಪರಿಸ್ಥಿತಿ ಹೇರುವ ವಿಫಲ ಪ್ರಯತ್ನಕ್ಕಾಗಿ ಕ್ಷಮೆಯಾಚಿಸಿದ್ದಾರೆ. ಜೊತೆಗೆ ತನ್ನ ರಾಜಕೀಯ ಮತ್ತು ಕಾನೂನು ಭವಿಷ್ಯವನ್ನ ತನ್ನ ಆಡಳಿತಾರೂಢ ಪೀಪಲ್ ಪವರ್ ಪಾರ್ಟಿಗೆ ಬಿಡುತ್ತಿರೋದಾಗಿ ಹೇಳಿದ್ದಾರೆ. ಆದರೆ ಅಧ್ಯಕ್ಷರು ಇಲ್ಲಿವರೆಗೆ ರಾಜೀನಾಮೆ ನೀಡಿಲ್ಲ. ಹೀಗಾಗಿ ಸಮಸ್ಯೆ ಬಿಗಡಾಯಿಸಿದೆ. ಸ್ಥಳೀಯ ಮಾಧ್ಯಮ ವರದಿಗಳ ಪ್ರಕಾರ ದಕ್ಷಿಣ ಕೊರಿಯಾ ಕಾಯ್ದೆಗನುಗುಣವಾಗಿ ಅಧ್ಯಕ್ಷರು ಕ್ರಿಮಿನಲ್ ತನಿಖೆಗೆ ಒಳಪಡುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಚಳಿಗಾಲ ಶುರುವಾಗಿರುವಂತೆ ಈ ಋತುವಿನ ಮೊದಲ ಹಿಮಪಾತ ಶುರುವಾಗಿದೆ. ಜಮ್ಮು ಮತ್ತು ಕಾಶ್ಮೀರ, ಹಿಮಾಚಲ ಪ್ರದೇಶ ಮತ್ತು ಉತ್ತರಾಖಂಡದ ಅನೇಕ ಪ್ರದೇಶಗಳು ಹಿಮಪಾತಕ್ಕೆ ಸಾಕ್ಷಿಯಾಗ್ತಿದೆ. ಭಾರಿ ಪ್ರಮಾಣದಲ್ಲಿ ಹಿಮ ಬೀಳುತ್ತಿದ್ದು ಪ್ರವಾಸಿಗರು ಮಂಜಿನ ಮಳೆಯಲ್ಲಿ ತೇಲಾಡ್ತಾ ಇದ್ದಾರೆ. ಶ್ರೀನಗರ, ಶಿಮ್ಲಾ, ಕುಲು, ಮನಾಲಿಗಳಲ್ಲಿ ಪ್ರವಾಸಿಗರ ಸಂಖ್ಯೆ ನಿಧಾನವಾಗಿ ಏರ್ತಾ ಇದೆ. ಆದರೆ ಹಿಮಪಾತದ ನಡುವೆ ನಡುಕ ಹುಟ್ಟಿಸುವ ಘಟನೆಗಳು ವರದಿಯಾಗ್ತಿದೆ.
ಕಣಿವೆಗಳಲ್ಲಿ ಹಿಮಪಾತದ ವೇಳೆ ವಾಹನಗಳು ಜಾರಿಕೊಂಡು ಹೋಗುವ ಸಾಧ್ಯತೆ ಇದೆ. ಅಂದರೆ ವಾಸ್ತವವಾಗಿ ಹಿಮದಿಂದ ಅನೇಕ ಬಾರಿ ವಾಹನಗಳು ರಸ್ತೆಗಳಲ್ಲಿ ಜಾರಿ ಬೀಳುತ್ತವೆ. ಅಂತಹ ಪರಿಸ್ಥಿತಿಯಲ್ಲಿ ದೊಡ್ಡ ಅಪಘಾತ ಸಂಭವಿಸಬಹುದಾಗಿದೆ. ಹೀಗಾಗಿ ಹಿಮಪಾತವಾಗಿರುವ ಸ್ಥಳಗಳಲ್ಲಿ ವಾಹನ ಚಲಾಯಿಸುವಾಗ ಎಚ್ಚರಿಕೆ ವಹಿಸುವ ಅಗತ್ಯ ಇದೆ. ಇಂಥದ್ದೇ ಒಂದು ಘಟನೆ ಜಮ್ಮು ಮತ್ತು ಕಾಶ್ಮೀರದ ದೂದ ಪ್ರತಿಯಲ್ಲಿ ನಡೆದಿದೆ. ಹಿಮಪಾತ ವೀಕ್ಷಿಸಲು ಬಂದಿದ್ದ ಪ್ರವಾಸಿಗರ ವಾಹನ ಹಿಮದಿಂದಾಗಿ ರಸ್ತೆಯಲ್ಲಿ ಜಾರಿಕೊಂಡು ಹೋಗಿದೆ. ಆದರೆ ಅದೃಷ್ಟವಶಾತ್ ಯಾರಿಗೂ ಅಪಾಯವಾಗಿಲ್ಲ. ಸದ್ಯ ಈ ದೃಶ್ಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಇದಾಗಿತ್ತು ಇವತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.